Namaste Chelur News ಕನ್ನಡಕ್ಕೆ ಸ್ವಾಗತ. ಚೇಳೂರು ಕಿಶೋರ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕ, ನಿವೃತ್ತ ಶಿಕ್ಷಕ, ಸಮಾಜ ಸೇವಕ, ಕೊಡುಗೈದಾನಿ, ಕರ್ನಾಟಕ ರತ್ನ ಮತ್ತು ಬುದ್ಧ ಶಾಂತಿ ಪ್ರಶಸ್ತಿ ಪುರಸ್ಕೃತರೂ ಆದ ವಿ ರಾಮಚಂದ್ರರವರು ಚೇಳೂರು ಸುತ್ತಮುತ್ತ ಭಾಗದಲ್ಲಿ ಚಿರಪರಿಚಿತರೂ ಆಗಿದ್ದಾರೆ. ವಿ ರಾಮಚಂದ್ರರವರು ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಡ ಮಕ್ಕಳಿಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡುತ್ತಾ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರ್ಗ ತೋರಿಸುತ್ತಿದ್ದಾರೆ. ಇತ್ತೀಚೆಗೆ ವಿ ರಾಮಚಂದ್ರರವರು ನೋಟ್ಬುಕ್ ವಿತರಣೆ, ಎಲ್ಲ ಶಾಲೆಗಳಲ್ಲೂ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಭಾರತದ ಧ್ವಜವನ್ನು ಉಚಿತವಾಗಿ ನೀಡಿದರಲ್ಲದೆ ಶಾಲಾ ಮಕ್ಕಳಿಗೆ ಅಗತ್ಯವಾದ ಲೇಖನ ಸಾಮಗ್ರಿಗಳು, ತಟ್ಟೆ ಮತ್ತು ಲೋಟ ವಿತರಿಸಿದರು. ಯಾವುದೇ ಪ್ರತಿಫಲ ಅಪೇಕ್ಷಿಸದ ವಿ ರಾಮಚಂದ್ರ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ವಿ ರಾಮಚಂದ್ರರವರನ್ನು ಗೆರಿಗಿರೆಡ್ಡಿಪಾಳ್ಯ ಶಾಲೆಯಲ್ಲಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಆ, ಈ ದಿನ ಡಿ ಎಲ್ ಬಿ ಎಸ್ ಗೆರಿಗಿರೆಡ್ಡಿಪಲ್ಲಿ ಶಾಲೆಯ ಎಲ್ಲ ಗೆರಿಗಿರೆಡ್ಡಿಪಾಳ್ಯ ಶಾಲೆಯ ಎಲ್ಲಾ ಮಕ್ಕಳಿಗೆ ತಟ್ಟೆ ಲೋಟ ವಿತರಣೆ ಮಾಡಿ ಬಡ ಮಕ್ಕಳನ್ನ ಗುರುತಿಸಿರ್ತಕ್ಕಂಥ ಸನ್ಮಾನ್ಯ ವಿ ರಾಮಚಂದ್ರ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲಾ ಬಡ ಮಕ್ಕಳನ್ನ ಧನ್ಯವಾದಗಳು. ಪುಷ್ಪಾರ್ಟ್ ಶಾಲೆಯ ಮುಖ್ಯ ಶಿಕ್ಷಕರಾದ ಮುಕುಂದ ಸರ್ ಅವರು ಕಿಶೋರ್ ಆಂಗ್ಲ ಮಾಧ್ಯಮ ಶಾಲೆಯಿಂದ ವಿ ಲಕ್ಷ್ಮಣ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವಿ ವಿ ರಾಮಚಂದ್ರ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.